ವಿಶ್ವ ಕವಿತಾ ದಿನಕ್ಕೆ ಪ್ರಾಣಪಕ್ಷಿಯ ರೆಕ್ಕೆ ಸಂಕಲನದಿಂದ ಒಂದು ಕವಿತೆ, ಇರುವು. ಮಣ್ಣ ಹುಡಿಯಾಗಿದ್ದೆ, ಅದಿರ ಕಣವಾಗಿದ್ದೆ, ಭೂಮಿಯಾಳದ ಒರತೆ, ಹೂದಳದ ಮೇಲಿನ ಇಬ್ಬನಿ, ಮೋಡದೊಳಗವಿತ ಮಳೆಹನಿ, ಕಣ್ಣೊಳಗೆ ತುಳುಕುವ ಕಂಬನಿ, ಇನ್ನೂ ಏನೇನೋ ಆಗಿದ್ದೆ, ನನ್ನ ಕಾಣದೆ ಕಂಗಾಲಾಗಿದ್ದೆ, ನನ್ನ ಕಾಣದೆ ಕಂಗಾಲಾಗಿದ್ದೆ. ನಿದ್ದೆ ತಿಳಿದೆದ್ದಾಗ ನೀನಿದ್ದೆ, ನಿದ್ದೆ ತಿಳಿದೆದ್ದಾಗ ನೀನಿದ್ದೆ, ಎಲ್ಲೆಲ್ಲೋ ತುಂಬಿದ್ದೆ. ನನ್ನ ಕನ್ನಡಿಯಲ್ಲೂ ನಿನ್ನದೇ ಬಿಂಬ, ನನ್ನ ಪಿಸುನುಡಿಯಲ್ಲಿ ನಿನ್ನದೇ ಧ್ವನಿ. ಬಲು ಮಾಯಕಾರ ನೀನು, ಬಲು ಮಾಯಕಾರ ನೀನು, ಎದೆ ಕಣಿವೆಯಲ್ಲಿ ಸಂಚರಿಸಿ ಬೆನ್ನ ತಿರುವಿನಲ್ಲಿ ಇಳಿದು ಹೊಕ್ಕಳ ಸುಳಿಯಲಿ ಗಿರಿಗಿಟ್ಲೆಯಾಡಿದೆ. ಕೊಳದ ಮೀನಾಗಿ ಮಿಡುಕಿ, ಹಾರು ಹಕ್ಕಿಯಾಗಿ ಹುಡುಕಿ, ನನ್ನೊಳಗೆ ಮತ್ತೆ ಮತ್ತೆ ಗೂಡು ಕಟ್ಟಿದೆ. ನಿನ್ನೊಳಗೆ ನಾನು, ನನ್ನೊಳಗೆ ನೀನು, ದ್ವೈತ ಅದ್ವೈತಗಳ ಚಕ್ರ ಸುಳಿಯಲ್ಲಿ ಬಿದ್ದು ಒದ್ದಾಡಿ ಬವಳಿ ಬಂದಾಗ ನನ್ನೊಡಲ ತಬ್ಬಿ ಸಂತೈಸಿದೆ. ನನ್ನೊಡಲ ಕೋಟಿ ಕೋಟಿ ಕಣಗಳು ನಿನ್ನ ರಾಗದಾರೋಹ ಅವರೋಹಗಳು, ನಿನ್ನ ರಾಗದಾರೋಹ ಅವರೋಹಗಳು, ಜೀವಗಳ ಮಿಥುನದಾಚೆ ಇನ್ನೇನೂ ಇಲ್ಲ ಎಂದು ಪಿಸುಗುಟ್ಟಿದೆ. ಸುಮ್ಮನಿರಬಹುದಿತ್ತು ನಾನು, ಸುಮ್ಮನಿರಬಹುದಿತ್ತು ನಾನು, ಈ ಪ್ರಶ್ನೆ ತತ್ವಜ್ಞಾನದ ಒಣಹಿಕ್ಕೆ ಎಂದು. ಆದರೆ ನೀನು ಭವಬೀಜ, ನಾನು ಹಸಿ ಭೂಮಿ. ನೀನು ಭವಬೀಜ, ನಾನು ಹಸಿ ಭೂಮಿ, ಹೇಗೆ ಚಿಗುರದೆ ಇರಲಿ ಹೇಳು?